ಮ್ಯಾಮ್, ಡೇ ಒನ್ನಿಂದಲೂ ಕೂಡ ಈ ಪ್ರಕರಣ ಆದ ಆಗಿಂದ ಇವತ್ತಿನವರೆಗೂ ಕೂಡ ನೀವು ನೀವು ನಿಮ್ಮ ಸ್ಟ್ಯಾಂಡ್ ಏನಿದ್ರು ದರ್ಶನ್ ಸರ್ ಮೇಲೇ ಇರುತ್ತೆ, ಅವ್ರು ಅವ್ರಿಗೋಸ್ಕರನೇ ಇರುತ್ತೆ ಅಂತ ಹೇಳಿ ಇವತ್ತವರೆಗೂ ಹೇಳ್ಕೊ ಬಂದಿದ್ದೀರಾ. ಸೊ ಇಷ್ಟು ದಿನ ಆಯ್ತು, ಹಾಗಾದ್ರೆ ಒಂದು ತಿಂಗಳೇ ಕಳೆದೋಯ್ತು ಈ ಒಂದು ಪ್ರಕರಣಕ್ಕೆ ಸಿಲುಕಿ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನೋಡಿ, ಫಸ್ಟ್ಲಿ ನನಗೆ ತುಂಬ ಕರುಣೆ ಇದೆ ಆ ರೇಣುಕಾಸ್ವಾಮಿ ಪರಿವಾರದ ಮೇಲೆ. ರೇಣುಕಾಸ್ವಾಮಿ ಅಂತೂ ತೀರೇ ಹೋದರು, ಅವ್ರಿಗೆ ನ್ಯಾಯ ಸಿಗಬೇಕು ಅಂತಾನೆ ನನ್ನ ಫಸ್ಟ್ ಹೋರಾಟ. ಬಟ್ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಣ್ಣಿಂದ ನಾವು ನೋಡಿಲ್ಲ ಅದ ದರ್ಶನ್ ಅವರೇ ಈ ಹತ್ಯೆನಲ್ಲಿ ಭಾಗಿಯಾಗಿದ್ದಾರೆ ಅಂತ. ಸೊ ಒಂದು ಆರೋಪಿನ ಈಗಲೇ ನಾವು ಒಂದು ಅಪರಾಧಿ ಅಂತ ಡಿಕ್ಲೇರ್ ಮಾಡೋ ಒಂದು ಹಕ್ಕು ಅಧಿಕಾರ ಯಾರಿಗೂ ಇಲ್ಲ. ಒಂದು ಮೀಡಿಯಾ ಟ್ರಯಲ್ ಓಡಿಸೋ ಅಧಿಕಾರನೂ ನಮಗಿಲ್ಲ. ಬಟ್ ನಾನು ನನಗೆ ಗೊತ್ತಿರೋ ದರ್ಶನ್ ಅವರು ವೈಯಕ್ತಿಕವಾಗಿ ಹೇಗಿರ್ತಾರೆ ಅಂದರೆ, ಇಷ್ಟು ಚಿಕ್ಕ ಪರಿವಾರದ ಒಂದು ಹುಡುಗನಿಗೆ ಖಂಡಿತವಾಗ್ಲೂ ಅವರು ಕೈ ಮಾಡಲ್ಲ ಅಥವಾ ಜೋರಾಗೂ ಬೈಯಲ್ಲ. ಅವರ ಒಂದು ನೇಚರೇ ಆ ಥರ ಇಲ್ಲ. ನಾನು ನೋಡಿರೋ ದರ್ಶನ್, ನಾನು ಕಂಡಿರೋ ದರ್ಶನ್ ಬಗ್ಗೆ ನಾನು ಇದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್ ಮ್ಯಾಮ್, ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಅಂದಾಗ ನನಗೆ ಏನಪ್ಪ ಅಂತ ಹೇಳಿದ್ರೆ, ಇವನ್ ಒಂದು ಹುಡುಗಿರಿಗೆ ಎಲ್ರಿಗೂ ಕೂಡ ಒಂದು ಸಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಯಾಕೆ ಮೆಸೇಜ್ ಮಾಡಬೇಕಿತ್ತು, ಎಲ್ಲೋ ಕೂತ್ಕೊಂಡು ಯಾವುದೋ ಮನೆಯ ಹೆಣ್ಣು ಮಕ್ಕಳಿಗೆ ಯಾಕೆ ಮೆಸೇಜ್ ಮಾಡಬೇಕಿತ್ತು, ಸುಮ್ಮನೆ ನಾನಾಯಿತು, ನನ್ನ ಹೆಂಡತಿ ಆಯಿತು, ನನ್ನ ಫ್ಯಾಮಿಲಿ ಆಯಿತು ಅಂತ ಇರಬಹುದಿತ್ತು ರೇಣುಕಾಸ್ವಾಮಿಗೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಈ ಥರ ಮೆಸೇಜ್ ಮಾಡುವವರ ಸಂಖ್ಯೆ ಜಾಸ್ತಿನೇ ಇದೆ. ಎಲ್ಲೋ ಕೂತ್ಕೊಂಡು ಅಶ್ಲೀಲ ಸಂದೇಶವನ್ನು ಕಳಿಸೋದು, ಹೆಣ್ಮಕ್ಳನ್ನ ಟ್ರಿಗರ್ ಮಾಡೋದು, ಮಾನಸಿಕವಾಗಿ ಹಿಂಸೆ ಮಾಡೋದೆಲ್ಲವೂ ಕೂಡ ಅಂತಹ ಒಂದು ವಿಕೃತಿ ಮನಸ್ಥಿತಿಗಳು ಜಾಸ್ತಿನೇ ಇದ್ದಾರೆ. ಸೊ ಅಂಥವರಿಗೆ ಸಂಜನಾ ಗಲ್ರಾನಿ ಅವರು ಖಡಕ್ಕಾಗಿ ವಾರ್ನ್ ಮಾಡೋದಾದ್ರೆ ಏನು, ಯಾವ ಥರ ಮಾಡ್ತೀರಾ ಅಂತ ಹೇಳಿ?
ನೋಡಿ, ನಾನು ಆಲ್ರೆಡಿ ಇದನ್ನು ಹೇಳಿದ್ದೀನಿ. ಇದು ಒಂದು ಅತ್ಯುತ್ತಮ ದೊಡ್ಡ ಉದಾಹರಣೆ. ಈಗ ಯಾರೋ ಗುತ್ಕೊಂಡು ಈ ಒಂದು ಪ್ರಕರಣದಲ್ಲಿ ಬಿತ್ಕೊಂಡು ಸತ್ತೇ ಹೋಗಿದ್ದಾರೆ. ಇದು ನಮ್ಮ ಜೊತೆ ನಡೆಯೋವರೆಗೂ ನಾವು ಇಂಥವರೇ ಆಗಿರ್ಬೇಕಂತ ಅದು ತುಂಬ ತಪ್ಪು. ಟ್ರೋಲರ್ಸ್ಗೆ ಸ್ಪೆಷಲಿ ನಾನು ಇದು ಹೇಳ್ತಾ ಇರೋದು, ನೀವು ಟ್ರೋ ನಿಮ್ಮ ನಿಮ್ಮಲ್ಲಿ ಒಬ್ಬ ಟ್ರೋಲರಿಗೆ ನೋಡಿ ಎಲ್ಲಿ ತನಕ ಅವ್ನು ರೀಚ್ ಆಗಿದ್ದಾನೆ, ಅವನ ಜೀವನದ ಪರಿಣಾಮ ನೋಡಿ. ನಿಮ್ಮ ಜೀವನದಲ್ಲೂ ಈ ಥರ ಪರಿಣಾಮ ಆದಮೇಲೆ ನೀವು ತಿದ್ದಿಸ್ಕೊಳ್ತೀರಾ ಅಂತ ನೀವು ಮಾಡೋಕ್ಕೆ ಹೊರಟ್ರೆ ಅದು ತಪ್ಪು. ಬೇರೆಯವ್ರ ತಪ್ಪಿಂದ ನಾವು ಕಲಿತು ನಮ್ಮ ಜೀವನ ಮಾಡಿದ್ರೆ ಅದು ಬಂದು ತುಂಬಾ intelligence. But first and for all trollers ಅನ್ನೋರಿಗೆ intelligence ಇದ್ರೆ ಅವ್ರು ಟ್ರೋಲೇ ಮಾಡಲ್ಲಮ್ಮ. ಆ್ಯಂಡ್ ಈ ಕಾಮೆಂಟ್ ಬಾಕ್ಸ್ ಅನ್ನೋದು ಆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಏನಿದೆಯೋ ಅದನ್ನು ಒಂದು ಜವಾಬ್ದಾರಿ ಜೊತೆ ಯೂಸ್ ಮಾಡಿ. ಒಳ್ಳೇದು ಬರೀಲಿಕ್ಕೆ ನಿಮಗೆ ಮನ್ಸು ಆಗ್ತಾ ಇಲ್ವಾ, ಕೆಟ್ಟದ್ದು ಬರೆಯೋಕ್ಕೆ ಮನ್ಸು ಆಗ್ತಾ ಇದ್ರೆ ಏನೂ ಬರೀಬೇಡಿ, ಆ ವಿಡಿಯೋನೇ ನೋಡಬೇಡಿ, ಸ್ಕಿಪ್ ಮಾಡಿ. ನಿಮಗೆ ಮನೇಲಿ ಬಂದು ಬಲವಂತ ಮಾಡಿ ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ವಿಡಿಯೋನೇ ಉದ್ಧಾರ ಆಗಲ್ಲ, ಆ ಥರ ಆಗಲ್ಲ. Nobody is forcing you to make a decision or write anything dirty. Just ignore ಮಾಡಿ, ನಿಮ್ಮ ಪಾಡಿಗೆ ನೀವಿರಿ. ಆ್ಯಂಡ್ ಈ ಥರ ಟ್ರೋಲ್ ಮಾಡಿಬಿಟ್ಟು ಅಥವಾ ಗಲೀಜು ಬರೆದ್ಬಿಟ್ಟು ಏನು ಪ್ರೂವ್ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಅಲ್ಲಿ ಒಂದು ಕಮೆಂಟ್ ಬರೆದ್ಬಿಟ್ರೆ ನೀವು ಏನೋ ತುಂಬ ಸಾಚಾ ಅಂತ ಅಂದ್ಕೊಂಡಿದ್ದೀರಾ? ಟ್ರೋಲರ್ಸ್ ನಾನು ಇದೇ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಟೆಕ್ನಾಲಜಿ ಅನ್ನೋದು, ಮೊಬೈಲ್ ಅನ್ನೋದು ನಾವೆಲ್ಲರೂ ಬಳಸೋದು ನಾವು ಉದ್ಧಾರ ಆಗೋದಿಕ್ಕೆ. ನೀವು ನೋಡಿ, ಟೆಕ್ನಾಲಜಿ ಮೂಲಕ ಒಂದು ಜರ್ನಲಿಸ್ಟ್ ಆಗಿದ್ದೀರಾ. ನಾನು ಟೆಕ್ನಾಲಜಿ ಮೂಲಕ ನನ್ನ ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲಿ ಒಂದು ಸೆಲೆಬ್ರಿಟಿ ಮಾಮ್ ಬ್ಲಾಗರ್ ಆಗಿ ನಾನು ಅದ್ಧೂರಿಯಾಗಿ ವರ್ಕ್ ಮಾಡ್ತಾಯಿದ್ದೀನಿ. ತುಂಬ ದೊಡ್ಡ ದೊಡ್ಡ ನ್ಯಾಷನಲ್ ಬ್ರ್ಯಾಂಡ್ಸ್ ಮಾಡ್ತಾಯಿದ್ದೀನಿ. ಅದನ್ನು ದುರುಪಯೋಗ ಪಡಿಸಿ ಯಾರಿಗಾದ್ರೂ ಮನಸ್ಸಿಗೆ ಹಾನಿ ಮಾಡಿ ಅಥವಾ ವೈಯಕ್ತಿಕವಾಗಿ ಅಟ್ಯಾಕ್ ಮಾಡಿಬಿಟ್ಟು ನನ್ನನ್ನು ನಾನೇ ನಾಶ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಕೂತ್ಕೊಂಡಿಲ್ಲ. So use technology to grow, not to destroy your life ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.